ಶ್ರೀ ಪಂಚಮುಖಿ ರಾಘವೇಂದ್ರ ಜ್ಯೋತಿಷ್ಯ ಕೇಂದ್ರ, ಪ್ರಧಾನ ತಾಂತ್ರಿಕ್ ಪಂಡಿತ್ ರಾಮ್. ಪ್ರೀತಿಯಲ್ಲಿ ನಂಬಿ ಮೋಸ, ಪ್ರೀತಿ ಪ್ರೇಮ ವಿಚಾರ, ಲವ್ ಅಫೇರ್, ಮದುವೆ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ಇಷ್ಟಪಟ್ಟ ಸ್ತ್ರೀ ಪುರುಷ ನಿಮ್ಮಂತೆ ಆಗಬೇಕೆ, ಧನವಶ, ಶತ್ರುನಾಶ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಪರಿಹಾರ ಬೇಕೇ? ಇದು ನಿಜ, ನಂಬಿ ಕರೆ ಮಾಡಿ. ಕೇವಲ ಒಂಬತ್ತು ಗಂಟೆಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಒಂದು ಎಂಟು ಒಂದು ಒಂದು ಎಂಟು.
ಮೇಡಂ, ನೀವಿಬ್ಬರೂ ಕುರ್ಚಿಯಿಂದ ಇಳಿದು ಕೆಳಗೆ ಇರುವ ಕುರ್ಚಿಯ ಬಳಿ ಹೋಗಿ ಎಲ್ಲರ ಜೊತೆ ಕುಳಿತುಕೊಳ್ಳಿ. ಈ ಪಾರ್ಟಿಯನ್ನು ಏರ್ಪಡಿಸಿದ ಮಹಿಳೆಯೊಬ್ಬಳು ವಿನಯ್ ಮತ್ತು ವಿಜೇತಾಗೆ ಹೇಳಿದಳು. ಇಬ್ಬರೂ ಅತಿಥಿ ಕುರ್ಚಿಯ ಮೇಲೆ ಹೋಗಿ ಕುಳಿತಿದ್ದರು. ವಿಜೇತಾ ಹೇಳಿದಳು, ಬಹುಶಃ ನಾವಿಲ್ಲಿ ವಿಶೇಷ ಅತಿಥಿಗಳು ಎಂದು ನಿನಗೆ ತಿಳಿದಿರಲಿಕ್ಕಿಲ್ಲ. ಪ್ರಿಯಾ ನಮ್ಮನ್ನು ವಿಶೇಷವಾಗಿ ಆಹ್ವಾನಿಸಿದ್ದಾಳೆ. ಪ್ರಿಯಾ ವಿಜೇತಾಳ ಸ್ನೇಹಿತೆಯಾಗಿದ್ದಳು. ಆ ಮಹಿಳೆ ಹೇಳಿದಳು, ಕ್ಷಮಿಸಿ ಮೇಡಂ, ನೀವೆಲ್ಲರೂ ಅತಿಥಿಗಳಾಗಿರುತ್ತೀರಾ, ಆದರೆ ಈ ಪಾರ್ಟಿಗೆ ಮುಖ್ಯ ಅತಿಥಿಗಳು ಬರಲಿದ್ದಾರೆ. ಆದ್ದರಿಂದ ನೀವು ಇಲ್ಲಿಂದ ಎದ್ದು ಬೇರೆ ಕಡೆಗೆ ಹೋಗಿ ಕುಳಿತುಕೊಳ್ಳಿ. ವಿಜೇತಾ ಸೊಟ್ಟ ಮುಖ ಮಾಡಿ ಎಲ್ಲರೊಂದಿಗೆ ಹೋಗಿ ಕುಳಿತಳು. ಆಗ ಲಕ್ಷ್ಮಿ ತನ್ನ ಹೊಳೆಯುವ ಕಾರಿನಿಂದ ಇಳಿದು ಸಭಾಂಗಣವನ್ನು ಪ್ರವೇಶಿಸಿದಾಗ ಇಡೀ ಸಭಾಂಗಣ ಚಪ್ಪಾಳೆಯೊಂದಿಗೆ ಪ್ರತಿಧ್ವನಿಸಿತು. ಮೈಮೇಲೆ ಕನಿಷ್ಠ ಇಪ್ಪತ್ತು ಲಕ್ಷದ ರೇಷ್ಮೆ ಬನಾರಸ್ ಸೀರೆ, ಕಣ್ಣಿಗೆ ಕಪ್ಪು ಕನ್ನಡಕ, ಎಲ್ಲರ ಕಣ್ಣುಗಳು ಲಕ್ಷ್ಮಿಯನ್ನು ಮಾತ್ರ ನೋಡುತ್ತಿದ್ದವು. ಆದರೆ ವಿಜೇತಾ ಮತ್ತು ವಿನಯನ ಕಣ್ಣುಗಳು ಲಕ್ಷ್ಮಿಯ ಮೇಲೆ ಬಿದ್ದ ತಕ್ಷಣ ಇಬ್ಬರ ಕಣ್ಣುಗಳು ಬೆರಗುಗೊಂಡಂತೆ ತೋರುತ್ತಿದ್ದವು. ಇವರು ಮನುಷ್ಯರನ್ನಲ್ಲ ದೆವ್ವವನ್ನು ಕಂಡಂತೆ ಇದು ಹೇಗೆ ಸಾಧ್ಯ ಎಂದು ಸನ್ನೆಗಳ ಮೂಲಕ ಕೇಳುತ್ತಿದ್ದಂತೆ ಇಬ್ಬರೂ ಆಶ್ಚರ್ಯದ ಕಣ್ಣುಗಳಿಂದ ಒಬ್ಬರನ್ನೊಬ್ಬರು ನೋಡುತ್ತಿದ್ದರು. ಪ್ರಿಯಾರವರ ಅತ್ತೆ ಮತ್ತು ಲಕ್ಷ್ಮಿಯವರು ಆತ್ಮೀಯ ಸ್ನೇಹಿತರಾಗಿದ್ದರಿಂದ ಅವರಿಗೆ ಅನೇಕ ಬಾರಿ ಒತ್ತಾಯಿಸಿದ್ದರಿಂದ ಈ ಸಭೆಗೆ ಬಂದಿದ್ದರು. ಅಲ್ಲಿ ಲಕ್ಷ್ಮಿಯವರಿಗೆ ಭವ್ಯ ಸ್ವಾಗತ ನೀಡಲಾಯಿತು. ತನ್ನ ಕತ್ತಿನಲ್ಲಿದ್ದ ಚಿನ್ನದ ಸರ ತೆಗೆದು ಮಕ್ಕಳ ಕೊರಳಿಗೆ ಹಾಕಿದರು. ಇದನ್ನು ನೋಡಿದ ವಿನಯ್ ಮತ್ತು ವಿಜೇತಾಗೆ ತುಂಬಾ ಶಾಕ್ ಆಯಿತು. ಸ್ವಲ್ಪ ಸಮಯದ ನಂತರ ಲಕ್ಷ್ಮಿಯವರು ತಮ್ಮ ಅಸಿಸ್ಟೆಂಟ್ ನೊಂದಿಗೆ ಅಲ್ಲಿಂದ ಹೊರಟು ಹೋದರು. ಏಕೆಂದರೆ ಅವರು ಬೇರೆಡೆಗೆ ಹೋಗಬೇಕಾಗಿತ್ತು. ಆದರೆ ಇವತ್ತು ವಿನಯ್ ಮೆದುಳಿನ ಲೈಟ್ ಆಫ್ ಆಗಿ ವಿನಯ್ ಶಾಕ್ ಹೊಡೆದವನಂತೆ ಆಗಿದ್ದ. ವಿನಯ್ ಆಸ್ಪತ್ರೆಯ ರಿಸೆಪ್ಷನಿಸ್ಟ್ ಗೆ ಹೇಳುತ್ತಾನೆ, ನಮಗೆ ಒಬ್ಬ ಆಯಾಳ ಅವಶ್ಯಕತೆ ಇದೆ, ಒಬ್ಬ ಆಯಾಳನ್ನು ಕರೆಸ್ತೀರಾ? ಆಗ ರಿಸೆಪ್ಷನಿಸ್ಟ್, ಸರ್ ಇಲ್ಲೊಬ್ಬರು ಆಯಾ ಇದ್ದಾರೆ, ನೀವು ಬಯಸಿದರೆ ಅವರ ಜೊತೆಗೆ ಮಾತನಾಡಬಹುದು, ನಾನು ಅವರನ್ನು ಕರೆಸುತ್ತೇನೆ. ಆಗ ವಿನಯ್, ಹೌದು ನೀವು ಅವರನ್ನು ಕರೆಯಿರಿ, ನನ್ನ ಹೆಂಡತಿ ತುಂಬಾ ವೀಕ್ ಆಗಿದ್ದಾಳೆ ಮತ್ತು ಅವಳಿಗೆ ಮಗುವನ್ನು ನೋಡಿಕೊಳ್ಳಲು ಆಗುವುದಿಲ್ಲ. ಇವತ್ತು ರಾತ್ರಿಯಿಂದಲೇ ಅವರನ್ನು ನೇಮಿಸಿಕೊಳ್ಳಬೇಕು ಮತ್ತು ಮನೆಯಲ್ಲಿ ಇನ್ನೊಬ್ಬಳು ಮಗಳು ಇರುವುದರಿಂದ ನಾನು ಆಸ್ಪತ್ರೆಯಲ್ಲಿ ಇರಲು ಸಾಧ್ಯವಿಲ್ಲ. ಆಗ ರಿಸೆಪ್ಷನಿಸ್ಟ್ ಒಬ್ಬ ದುರ್ಬಲವಾದ ಮತ್ತು ವಯಸ್ಸಾದ ಅಜ್ಜಿಯನ್ನು ಕರೆದುಕೊಂಡು ಬಂದರು. ಮತ್ತೆ ಹೇಳಿದರು, ಈ ಮೇಡಂ ಅವರನ್ನೇ ನೀವು ನೋಡಿಕೊಳ್ಳಬೇಕಾಗುತ್ತದೆ. ಆಗ ವಿನಯ್ ಹೇಳಿದನು, ಇವರು ನನ್ನ ಹೆಂಡತಿ ಮಗುವನ್ನು ನೋಡಿಕೊಳ್ಳುತ್ತಾರೆಯೇ, ನೀವು ಇವರನ್ನು ಹೇಗೆ ನೇಮಿಸಿಕೊಂಡಿದ್ದೀರಾ? ಮತ್ತೆ ರಿಸೆಪ್ಷನಿಸ್ಟ್ ಹೇಳಿದರು, ಸರ್ ಇಲ್ಲಿ ಸದ್ಯಕ್ಕೆ ಒಬ್ಬರೇ ಆಯಾ ಲಭ್ಯವಿರುವರೆಂದು ನಾನು ನಿಮಗೆ ಮೊದಲೇ ಹೇಳಿದ್ದೇನೆ. ನಿಮಗೆ ಅವರನ್ನು ನೇಮಿಸಿಕೊಳ್ಳಲು ಇಷ್ಟವಿಲ್ಲದಿದ್ದರೆ ನೀವೇ ಬೇರೆಯವರನ್ನು ಹುಡುಕಿಕೊಳ್ಳಿ. ಆಗ ವಿನಯ್ ಹೇಳಿದ, ಹೌದು ಹೌದು ನಾನು ಬೇರೆಯವರನ್ನು ನೇಮಿಸಿಕೊಳ್ಳುತ್ತಿದ್ದೆ, ಆದರೆ ಈಗಾಗಲೇ ತಡರಾತ್ರಿಯಾಗಿದೆ, ಏನು ಮಾಡಲು ಕಷ್ಟವಾಗುತ್ತಿದೆ. ಸರಿ ಇವತ್ತು ರಾತ್ರಿ ಇವರನ್ನೇ ಇಲ್ಲಿ ಇರಿಸಿ, ನಾಳೆಯಿಂದ ನಾನು ಬೇರೆ ಆಯಾಳನ್ನು ವ್ಯವಸ್ಥೆ ಮಾಡುತ್ತೇನೆ.
ಆಗ ಆ ಅಜ್ಜಿ ಬಂದು ಬೇಡಿಕೊಂಡಳು, ಸರ್ ನನಗೆ ಒಂದೇ ಒಂದು ಅವಕಾಶ ಕೊಡಿ, ನಾನು ನಿಮಗೆ ಯಾವುದೇ ದೂರನ್ನು ನೀಡಲು ಅವಕಾಶ ಕೊಡುವುದಿಲ್ಲ ಎಂದು ಬೇಡಿಕೊಂಡಳು. ಆ ಮುದುಕಿಯ ಧ್ವನಿಯನ್ನು ಕೇಳಿದ ತಕ್ಷಣ ವಿನಯ್ ಗಾಬರಿಯಾಗುತ್ತಾನೆ ಮತ್ತು ಲಕ್ಷ್ಮಿಯವರ ಮುಖವನ್ನು ನೋಡಿದ ತಕ್ಷಣ ವಿನಯ್ ದಂಗಾದ. ಅವನು ತನ್ನ ಮೈಮೇಲೆ ಪ್ರಜ್ಞೆ ಕಳೆದುಕೊಂಡ. ನೀವಾ? ಮೊದಲು ನೀವು ನಿಮ್ಮನ್ನು ನೋಡಿಕೊಳ್ಳಿ, ನಂತರ ನೀವು ಇತರರನ್ನು ನೋಡಿಕೊಳ್ಳುವಿರಂತೆ. ನಿಮ್ಮನ್ನು ಇಲ್ಲಿ ಇರಿಸಲು ನನಗೆ ಇಷ್ಟವಿಲ್ಲ, ನೀವು ಇಲ್ಲಿಂದ ಹೊರಡಿ ಎಂದು ಹೇಳಿದಾಗ ಆ ಮುದುಕಿ ವಿನಯ್ನ ಕಾಲಿಗೆ ಬಿದ್ದು ಬೇಡಿಕೊಂಡಳು. ಸರ್ ಹಾಗೆ ಮಾಡಬೇಡಿ, ನಾನು ಎಲ್ಲವನ್ನು ಮಾಡುತ್ತೇನೆ, ನೀವು ನನ್ನ ಚರ್ಮವನ್ನು ನೋಡಿ ಅಳೆಯಬೇಡಿ, ಈ ಮೂಳೆಗಳಲ್ಲಿ ಇನ್ನೂ ಸಾಕಷ್ಟು ಶಕ್ತಿ ಇದೆ ಎಂದು ಹೇಳುತ್ತಿದ್ದಳು. ಹೇಗಿದ್ದರೂ ವಿನಯ್ಗೆ ಲಕ್ಷ್ಮಿ ಅವರನ್ನು ಇಟ್ಟುಕೊಳ್ಳುವುದನ್ನು ಬಿಟ್ಟರೆ ಬೇರೆ ಯಾವ ದಾರಿಯೂ ಇರಲಿಲ್ಲ. ಏಕೆಂದರೆ ರಾತ್ರಿ ತುಂಬಾ ತಡವಾಗಿದ್ದರಿಂದ ಮತ್ತು ಈ ತಡರಾತ್ರಿಯಲ್ಲಿ ಬೇರೆಯವರನ್ನು ಹುಡುಕುವುದು ಕಷ್ಟವಾಗಿತ್ತು. ಆದರೆ ವಿನಯ್ಗೆ ಲಕ್ಷ್ಮಿಯನ್ನು ನೋಡಿ ಆಶ್ಚರ್ಯವಾದುದೇಕೆಂದರೆ ಆ ಮುದುಕಿ ಬೇರೆ ಯಾರೂ ಅಲ್ಲ, ಇಲ್ಲಿ ದಾದಿಯಾಗಿ ಕೆಲಸ ಮಾಡಲು ಬಂದವಳು ವಿನಯ್ನ ಸ್ವಂತ ತಾಯಿಯಾಗಿದ್ದಳು. ಸರಿ, ವಿನಯ್ ತನ್ನ ತೀರ್ಮಾನ ತೆಗೆದುಕೊಳ್ಳುವ ಮೊದಲು ಹೆಂಡತಿ ವಿಜೇತಳೊಂದಿಗೆ ಒಮ್ಮೆ ಮಾತನಾಡಬೇಕೆಂದು ಯೋಚಿಸಿ ಅವಳ ಬಳಿ ಹೋಗಿ ಹೇಳಿದನು. ವಿಜೇತಾ, ಇಲ್ಲಿ ಒಂದೇನೋ ಅದ್ಭುತವಿದೆ. ನಾನು ನಿನಗಾಗಿ ಆಯಾಳನ್ನು ನೇಮಿಸಿದ್ದೇನೆ ಗೊತ್ತಾ? ಅದರ ಮೇಲೆ ಈ ಕ್ಲಿನಿಕ್ಕಿಗೆ ಬಂದ ಆಯಾಳ ಹೆಸರನ್ನು ಹೇಳಿದ. ಅವಳು ನನ್ನ ತಾಯಿ ಎಂದು ನೀನು ನಂಬುವುದಿಲ್ಲ ಅಲ್ಲವೇ? ವಿಜೇತಾ ಹೇಳಿದಳು. ಏನು, ಅಮ್ಮ ಇಲ್ಲಿ ಬಂದಿದ್ದಾರಾ? ನಾನೇನು ಮಾಡಲಿ, ಇಷ್ಟು ರಾತ್ರಿ ಆಯಿತು, ದಿನಪೂರ್ತಿ ನಾನು ಡೆಲಿವರಿ ಕೆಲಸದಲ್ಲಿ ಮಗ್ನನಾಗಿದ್ದೆ. ಆಯಾಳ ವ್ಯವಸ್ಥೆ ಮಾಡುವುದು ಕೂಡ ಮರೆತಿದ್ದೆ ಮತ್ತು ಈಗ ನೆನಪಾದಾಗ ಈ ಮುದುಕಿ ಮಾತ್ರ ಸಿಕ್ಕಿದಳು. ವಿನಯ್ ಹೇಳಿದನು. ಕೇಳು, ಇದು ಒಳ್ಳೆಯ ಅವಕಾಶ. ಈ ಆಯಾಳು ಮಗುವಿನ ಬಗ್ಗೆ ಎಷ್ಟೇ ಕಾಳಜಿ ವಹಿಸಿದ್ದರೂ ಮಗುವಿನ ಅಜ್ಜಿಯ ಆರೈಕೆ ಬೇರೆಯಾಗಿರುತ್ತದೆ. ಅವರನ್ನು ಮತ್ತೆ ಮನೆಗೆ ಕರೆದುಕೊಂಡು ಹೋಗಿ ಅವರನ್ನು ಅಲ್ಲಿಯೇ ಇರಿಸಿಕೊಳ್ಳೋಣ. ಆಗ ವಿಜೇತಾ ಹೇಳಿದಳು, ನಮ್ಮ ಕೆಲಸಕ್ಕೆ ಒಬ್ಬ ಆಯಾ ಸಿಗುತ್ತಾಳೆ, ಅದು ಫ್ರೀಯಾಗಿ. ನಾವು ಪ್ರಯತ್ನಿಸಿದರೆ ಅವಳು ನಮ್ಮ ಜೊತೆಗೆ ಬರಬಹುದೇ? ಆಗ ವಿನಯ್ ಹೇಳಿದನು, ಹೇ, ನಾವು ಸ್ವಲ್ಪ ಕ್ಷಮೆಯಾಚಿಸಿದಂತೆ ನಟಿಸಬೇಕು. ನಾವು ಅಳಬೇಕು, ಮಕ್ಕಳಿಗಾಗಿ ಮನೆಗೆ ಬನ್ನಿ ಎಂದು ಕರೆಯಬೇಕು. ಹೇಗಿದ್ದರೂ ಆಯಾಳ ಕೆಲಸ, ಮಕ್ಕಳನ್ನು ನೋಡಿಕೊಳ್ಳುವುದರ ಜೊತೆಗೆ ಮನೆಯ ಕೆಲಸವನ್ನು ಮಾಡುತ್ತಾರೆ. ಯಾರಿಗೆ ಸಂತೋಷವಾಗುವುದಿಲ್ಲ? ಸರಿ, ನಾನು ಇಂದು ರಾತ್ರಿ ಅಮ್ಮನಿಗೆ ಇಲ್ಲೇ ಇರುವಂತೆ ಹೇಳುತ್ತೇನೆ. ಅಷ್ಟರಲ್ಲಿ ನೀನು ಏನಾದರೂ ಹೇಳಿ ಅವರು ನಮ್ಮ ಜೊತೆ ಬರುವಂತೆ ಕನ್ವಿನ್ಸ್ ಮಾಡು ಎಂದು ವಿನಯ್ ಹೇಳಿದ. ಆಗ ವಿಜೇತಾ, ನೀನು ಅವರನ್ನು ಕಳುಹಿಸು, ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದಳು. ಆ ರಾತ್ರಿ ಲಕ್ಷ್ಮಿ ತನ್ನ ಕೆಲಸವನ್ನು ಚೆನ್ನಾಗಿ ನಿಭಾಯಿಸಿದಳು. ಅದನ್ನು ನೋಡಿ ವಿಜೇತಾ ಹೇಳಿದಳು, ಅಮ್ಮ, ನಿಮ್ಮನ್ನು ಈ ಸ್ಥಿತಿಯಲ್ಲಿ ನೋಡಿ ನನಗೆ ತುಂಬಾ ಬೇಸರವಾಗುತ್ತಿದೆ. ನಿಜವಾಗಲೂ ಅಮ್ಮ, ನೀವು ಮನೆ ಬಿಟ್ಟು ಹೋದ ಮೇಲೆ ನಾವು ತುಂಬಾ ಪಶ್ಚಾತ್ತಾಪ ಪಟ್ಟೆವು ಮತ್ತು ನಿಮ್ಮನ್ನು ಎಲ್ಲ ಕಡೆ ಹುಡುಕಿದೆವು. ಆದರೆ ನೀವು ಎಲ್ಲಿ ಆದರೆ ನೀವು ಇರುವ ಜಾಗವನ್ನು ಕಂಡುಹಿಡಿಯಲು ಆಗಲಿಲ್ಲ ಮತ್ತು ತುಂಬಾ ದಿನಗಳಿಂದ ನಿಮ್ಮನ್ನು ಹುಡುಕುತ್ತಲೇ ಇದ್ದೆವು. ಆದರೆ ನೀವು ಎಲ್ಲಿಯೂ ಸಿಗಲಿಲ್ಲ. ಆಗ ಲಕ್ಷ್ಮಿ ಕೇಳಿದಳು, ನಿಜವಾಗಲೂ ವಿಜೇತಾ, ನೀವು ನನ್ನನ್ನು ಹುಡುಕುತ್ತಿದ್ದೀರಾ? ಹೌದು ಅಮ್ಮ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ನೀವು ಈ ಕೆಲಸ ಮಾಡಬೇಕಿಲ್ಲ ಎಂದಳು. ಆಗ ಲಕ್ಷ್ಮಿ ಹೇಳಿದಳು, ಸರಿ ಮಗಳೇ, ನಾನು ಕ್ಲಿನಿಕ್ನಲ್ಲಿ ಹೇಳಿ ಬರುತ್ತೇನೆ ಮತ್ತು ನಿಮ್ಮ ಜೊತೆಗೆ ಮನೆಗೆ ಬರುತ್ತೇನೆ ಮತ್ತು ಇಲ್ಲಿ ಕೆಲಸ ಮಾಡುವುದಿಲ್ಲ. ಹೀಗೆ ಹೇಳುತ್ತಾ ಲಕ್ಷ್ಮಿ ಅಲ್ಲಿಂದ ಹೊರಟು ಕೌಂಟರ್ನಲ್ಲಿದ್ದ ಶೀಲಾಗೆ ಹೇಳುತ್ತಾಳೆ. ಮೇಡಮ್ ಅವರೇ ಎಂದಾಗ ಶೀಲಾ, ಅರೆ ಇಲ್ಲಿ ಯಾರೂ ಇಲ್ಲ ಮೇಡಮ್, ನೀವೇಕೆ ನನ್ನನ್ನು ಮೇಡಮ್ ಎಂದು ಕರೆಯುತ್ತಿದ್ದೀರಿ?
ಆಗ ಲಕ್ಷ್ಮಿ ಹೇಳಿದರು, ನೋಡು ಶೀಲಾ, ಈ ನಾಟಕ ಹೀಗೆ ಮುಂದುವರಿಯಲಿ. ಯಾರಿಗೂ ಯಾವುದೇ ಸಂದೇಹ ಬಾರದಂತೆ ನಾನು ಹೇಳುವವರೆಗೂ ನನ್ನನ್ನು ನೀನು ಮೇಡಂ ಎಂದು ಕರೆಯಬೇಡ. ಮತ್ತೆ ಶೀಲಾ ಹೇಳಿದಳು, ಮೇಡಂ ನೀವು ಈ ಕ್ಲಿನಿಕ್ ಓನರ್ ಆಗಿರುವಾಗ ನೀವೇಕೆ ಆಯಾಳಂತೆ ಅವರ ಮುಂದೆ ಹೋಗಿದ್ದೀರಿ? ಮತ್ತು ಅವರು ಯಾರು? ಆಗ ಲಕ್ಷ್ಮಿ ಹೇಳಿದರು, ಅವರು ನನ್ನ ಮಗ ಸೊಸೆ. ಅವರು ನನ್ನನ್ನು ಅಸಹಾಯಕಳನ್ನಾಗಿ ಮಾಡಿ ಮನೆಯಿಂದ ಹೊರಹಾಕಿದ್ದರು. ಅದಾದ ಮೇಲೆ ಅವರು ಎಂದೂ ನನ್ನನ್ನು ನೋಡಲಿಲ್ಲ. ಅವರು ನನ್ನನ್ನು ತುಂಬಾ ಹಿಂಸಿಸಿದರು ಮತ್ತು ಇಂದು ನನ್ನಲ್ಲಿ ಕ್ಷಮೆ ಕೇಳುತ್ತಿದ್ದಾರೆ ಎಂದು ಒದ್ದೆಯಾದ ಕಣ್ಣುಗಳಿಂದ ಹೇಳಿದರು. ಅವರು ತಮ್ಮ ತಪ್ಪನ್ನು ಅರಿತುಕೊಂಡಂತೆ ತೋರುತ್ತದೆ. ಮತ್ತೆ ಶೀಲಾ ಕೇಳಿದಳು, ಮೇಡಂ ನೀವು ನಿಮ್ಮ ಬಗ್ಗೆ ಅವರಿಗೆ ಹೇಳಿದ್ದೀರಾ? ಲಕ್ಷ್ಮಿ ಹೇಳಿದಳು, ಇಲ್ಲ ಶೀಲಾ, ಇವರು ಸುಧಾರಿಸಿಲ್ಲ. ಇವರು ಎಂದಿಗೂ ಸುಧಾರಿಸಲು ಸಾಧ್ಯವಿಲ್ಲ. ಅವರು ನನ್ನನ್ನು ಬುಟ್ಟಿಗೆ ಹಾಕಿಕೊಂಡು ಅವರ ಸೇವೆಯನ್ನು ಮಾಡಿಸಿಕೊಳ್ಳಲು ತಮ್ಮ ಮನೆಗೆ ಆಯಾಳಾಗಿ ಕರೆದುಕೊಂಡು ಹೋಗಬೇಕೆಂದು ಬಯಸಿದ್ದಾರೆ. ಆದರೆ ನಾನು ಅವರಿಗೆ ಸರಿಯಾದ ಪಾಠ ಕಲಿಸುತ್ತೇನೆ. ಈ ಜನ ನನ್ನನ್ನು ಹಸಿವಿನಿಂದ ನರಳುವಂತೆ ಮಾಡಿದ್ದಾರೆ. ರೊಟ್ಟಿಯನ್ನು ನಾಯಿಗೆ ಬಿಸಾಡುವಂತೆ ನನ್ನ ಮುಂದೆ ಬಿಸಾಡುತ್ತಿದ್ದರು. ರೂಮಿನಲ್ಲಿ ಕೂಡಿಹಾಕಿ ನನ್ನ ಸೊಸೆ ನನಗೆ ತುಂಬಾ ಹೊಡೆಯುತ್ತಿದ್ದಳು. ನಾನು ಕೂಡ ಅವರೊಂದಿಗೆ ಅಂತಹ ಆಟ ಆಡುತ್ತೇನೆ ಎಂದು ಹೇಳುವಾಗ ಲಕ್ಷ್ಮಿಯವರ ಕಣ್ಣಲ್ಲಿ ನೀರು ತುಂಬಿತ್ತು. ಅವರಿಗೂ ತಿಳಿದಿಲ್ಲ. ಆ ದಿನ ನಾನು ಅವರನ್ನು ಇಲ್ಲಿ ನೋಡಿದಾಗ ನಿರ್ಧರಿಸಿದೆ ನಾನು ಆಯಾಳಾಗಿ ನಟಿಸಬೇಕೆಂದು. ಆದರೆ ನನಗೆ ಒಂದು ವಿಷಯ ಅರ್ಥವಾಗುತ್ತಿಲ್ಲ. ಆ ದಿನ ಅವರು ನಿಮ್ಮನ್ನು ಮನೆಯಿಂದ ಹೊರಹಾಕಿದಾಗ ನೀವು ಇಲ್ಲಿಗೆ ಹೇಗೆ ತಲುಪಿದ್ದೀರಿ? ನಿಮಗೆ ಇಷ್ಟು ದೊಡ್ಡ ಸ್ಥಾನಮಾನ ಸಿಕ್ಕಿದ್ದು ಹೇಗೆ ಎಂದು ಶೀಲಾ ಕೇಳಿದಳು. ಆಗ ಲಕ್ಷ್ಮಿಯವರು ಹೇಳಿದರು, ಇದೊಂದು ದೊಡ್ಡ ಕತೆ. ಇದನ್ನು ನಿಮಗೆ ಇನ್ನೊಮ್ಮೆ ಹೇಳುತ್ತೇನೆ. ಆದರೆ ಇಲ್ಲಿ ನಾನು ಆಯಾ ಮಾತ್ರ, ಅದನ್ನು ನೆನಪಿಟ್ಟುಕೊಳ್ಳಿ. ಬೆಳಿಗ್ಗೆ ಇಡೀ ಸಿಬ್ಬಂದಿ ವರ್ಗಕ್ಕೆ ಹೇಳಿ, ಇಲ್ಲದಿದ್ದರೆ ನನ್ನ ರಹಸ್ಯ ಬಯಲಾಗುವುದು ಎಂದು ಲಕ್ಷ್ಮಿ ಹೇಳಿದರು. ನಂತರ ಲಕ್ಷ್ಮಿ ಅವರು ಮನೆಗೆ ಹೋದರು. ಮನೆಗೆ ಬಂದ ತಕ್ಷಣ ವಿಜೇತಾ ಹೇಳುತ್ತಾಳೆ, ಅಮ್ಮ ಮನೆಯಲ್ಲಿ ಧೂಳು ಇದೆ. ಈ ಧೂಳಿನಿಂದ ಮಗುವಿಗೆ ಅಲರ್ಜಿ ಆಗಬಹುದು. ಅಮ್ಮ ಇಡೀ ಮನೆ ಕಸಗುಡಿಸಿ ನಂತರ ತಿಂಡಿಗೆ ರೆಡಿ ಮಾಡಿ ಎಂದು ಹೇಳಿದಳು. ಆಗ ಲಕ್ಷ್ಮಿ ಹೇಳಿದರು, ನಾನು ಇಡೀ ರಾತ್ರಿ ನಿದ್ರೆ ಮಾಡಿಲ್ಲ. ಒಂದು ಗಂಟೆ ಮಲಗಿಕೊಳ್ಳುತ್ತೇನೆ. ನಂತರ ಎಲ್ಲ ಕೆಲಸವನ್ನು ಮಾಡುತ್ತೇನೆ. ಲಕ್ಷ್ಮಿಯ ಈ ಮಾತುಗಳನ್ನು ಕೇಳಿದ ತಕ್ಷಣ ವಿಜೇತಾ ಹೇಳುತ್ತಾಳೆ, ಓ ನೀವು ಆಸ್ಪತ್ರೆಯಲ್ಲಿ ಆಯಾ ಕೆಲಸ ಮಾಡದೆ ಕ್ಲಿನಿಕ್ನ ಓನರ್ ಅನ್ನೋ ಹಾಗೆ ಮಾತನಾಡುತ್ತಿದ್ದೀರಲ್ಲ. ಆಸ್ಪತ್ರೆಯಲ್ಲಿ ಜನರ ಕೊಳಕು ಬಟ್ಟೆಗಳನ್ನು ತೊಳೆಯುವುದರಿಂದ ನಾನು ನಿಮ್ಮನ್ನು ಮುಕ್ತಿಗೊಳಿಸಿದ್ದೇನೆಂದು ಕೃತಜ್ಞರಾಗಿರಿ. ಮತ್ತು ನೀವು ಇಲ್ಲಿ ಹೆಚ್ಚು ಕೋಪವನ್ನು ತೋರಿಸಿದರೆ ನಾನು ನಿಮ್ಮನ್ನು ಪುನಃ ಅಲ್ಲಿಗೆ ಕಳುಹಿಸುತ್ತೇನೆ. ನಾನು ಹೇಳಿದ್ದನ್ನು ಮಾಡಿ. ಆಗ ಲಕ್ಷ್ಮಿ ಹೇಳಿದಳು, ಸರಿ ಮಗಳೇ, ನಾನು ಮಾಡುತ್ತೇನೆ. ಹೀಗೆ ಹೇಳುತ್ತಾ ಲಕ್ಷ್ಮಿ ಕೆಲಸ ಮಾಡಲು ಹೋದರು. ಕೆಲವು ದಿನಗಳ ನಂತರ ವಿಜೇತಾ ತಪಾಸಣೆಗೆ ಕ್ಲಿನಿಕ್ಗೆ ಹೋದಳು ಮತ್ತು ಅವರೊಂದಿಗೆ ಲಕ್ಷ್ಮಿ ಕೂಡ ಹೋದಳು. ಇಲ್ಲಿ ವಿಜೇತಾ ಮತ್ತು ಅವಳ ಮಗುವಿನ ತಪಾಸಣೆ ನಡೆಯುತ್ತಿತ್ತು. ಇನ್ನೊಂದು ಬದಿಯಲ್ಲಿ ಲಕ್ಷ್ಮಿ ಮತ್ತು ಶೀಲಾ ಕೆಲವು ಯೋಜನೆಗಳನ್ನು ಮಾಡುತ್ತಿದ್ದರು. ಶೀಲಾ ಕೇಳಿದಳು, ಮೇಡಂ ನೀವು ಆ ದಿನ ನನಗೆ ಪೂರ್ತಿ ಕಥೆಯನ್ನು ಹೇಳಲಿಲ್ಲ. ಇವತ್ತು ಹೇಳಿ. ಈ ವಯಸ್ಸಿನಲ್ಲಿ ಇಂಥ ಸ್ಥಿತಿಯಲ್ಲಿ ಈ ರೀತಿ ಸಾಧನೆಯನ್ನು ಹೇಗೆ ಮಾಡಿದ್ರಿ? ಲಕ್ಷ್ಮಿ ಹೇಳಿದರು, ಶೀಲಾ ಅದು ಅಷ್ಟು ಸುಲಭವಲ್ಲ. ನನ್ನ ಗಂಡ ತೀರಿಕೊಂಡ ಆ ದಿನಗಳು ಮತ್ತು ನನ್ನ ಮುಂದೆ ಇರುವ ದೊಡ್ಡ ಸವಾಲು.
ನನ್ನ ಮಗನನ್ನು ಒಬ್ಬಂಟಿಯಾಗಿ ಬೆಳೆಸುವುದು. ನಾನು ವೃತ್ತಿಯಲ್ಲಿ ನರ್ಸ್ ಆಗಿದ್ದೆ. ಆದ್ದರಿಂದಲೇ ಸಂಸಾರದ ಬಹುಪಾಲು ಜವಾಬ್ದಾರಿ ನನ್ನ ಗಂಡನ ಮೇಲೆ ಇತ್ತು. ನನಗೆ ಯಾವಾಗಲೂ ಡ್ಯೂಟಿ ಇರುತ್ತಿದ್ದರಿಂದ ವಿನಯ್ನನ್ನು ಯಾವಾಗಲೂ ಅವರ ತಂದೆಯ ಮನೆಯಲ್ಲಿದ್ದು ನೋಡಿಕೊಳ್ಳುತ್ತಿದ್ದರು. ನಮ್ಮದೇ ಆದಂತಹ ಒಂದು ಕಿರಾಣಿ ಅಂಗಡಿ ಇತ್ತು. ಅವರು ವಿನಯ್ನನ್ನು ನೋಡಿಕೊಳ್ಳಲು ಒಬ್ಬ ಕೆಲಸಗಾರರನ್ನು ಇರಿಸಿದ್ದರು. ಅವರು ತೀರಿಕೊಂಡಾಗ ವಿನಯ್ ಸೆಕೆಂಡ್ ಪಿಯುಸಿ ಓದುತ್ತಿದ್ದ. ಆದ್ದರಿಂದ ನಾನು ನನ್ನ ಕೆಲಸವನ್ನು ಬಿಟ್ಟು ಅಂಗಡಿಯನ್ನು ನೋಡಿಕೊಳ್ಳುತ್ತಿದ್ದೆ. ಸಮಯ ಕಳೆದಂತೆ ವಿನಯ್ಗೆ ಒಳ್ಳೆಯ ಕಡೆ ಕೆಲಸ ಸಿಕ್ಕಿತು. ವಿನಯ್ ಹೇಳಿದನು, ಅಮ್ಮ ಈಗ ಅಂಗಡಿ ನಡೆಸುವ ಅಗತ್ಯವಿಲ್ಲ. ನಾನು ಯೋಚಿಸಿದೆ. ನನಗೂ ಈಗ ಸಾಕಷ್ಟು ವಯಸ್ಸಾಗಿತ್ತು. ಈಗ ಅಂಗಡಿ ನಡೆಸುವ ಅವಶ್ಯಕತೆ ಇರಲಿಲ್ಲ. ಅದಕ್ಕಾಗಿ ನಾನು ಅಂಗಡಿಯನ್ನು ಮುಚ್ಚಿದೆ. ವಿನಯ್ ಕೂಡ ತಾನು ಇಷ್ಟಪಟ್ಟ ಹುಡುಗಿಯನ್ನು ಮದುವೆಯಾದ. ಮೊದಮೊದಲು ಎಲ್ಲವೂ ಸರಿಯಾಗಿತ್ತು. ಆದರೆ ವಿಜೇತಾ ವಯಸ್ಸಾದ ಮುದುಕಿಯನ್ನು ಮನೆಯಲ್ಲಿ ಇಟ್ಟುಕೊಳ್ಳಲು ಬಯಸಲಿಲ್ಲ. ಅವಳು ವಿನಯ್ಗೆ ಇಲ್ಲಸಲ್ಲದನ್ನು ಹೇಳತೊಡಗಿದಳು. ಕ್ರಮೇಣ ವಿನಯ್ ಕೂಡ ಅವಳ ಕಡೆಗೆ ಆಕರ್ಷಿತನಾಗಲು ಪ್ರಾರಂಭಿಸಿದ. ಅವಳು ದಿನವಿಡೀ ನನಗೆ ಮನೆಯ ಎಲ್ಲ ಕೆಲಸಗಳನ್ನು ಮಾಡುವಂತೆ ಹೇಳುತ್ತಿದ್ದಳು ಮತ್ತು ವಿನಯ್ನ ಜೊತೆಗೆ ನಾನೇನು ಕೆಲಸ ಮಾಡುವುದಿಲ್ಲವೆಂದು ನಯವಾಗಿ ಹೇಳುತ್ತಿದ್ದಳು. ವಿನಯ್ ಅವಳ ಮಾತನ್ನು ಸತ್ಯವೆಂದು ಒಪ್ಪಿಕೊಂಡು ಎಲ್ಲರ ಮುಂದೆ ನನ್ನದೇ ತಪ್ಪು ಎಂದು ಹೇಳುತ್ತಿದ್ದ. ಇಬ್ಬರೂ ತಿಂದು ಉಳಿದದ್ದನ್ನು ನನಗೆ ತಿನ್ನಲು ಕೊಡುತ್ತಿದ್ದರು. ಒಂದು ದಿನ ಇಬ್ಬರು ನನ್ನನ್ನು ಮನೆಯೊಳಗೆ ಇಟ್ಟು ಮನೆಗೆ ಬೀಗ ಹಾಕಿ ಐದು ದಿನಗಳವರೆಗೆ ಎಲ್ಲಿಗೋ ಹೊರಟು ಹೋಗಿದ್ದರು. ಬಹುಶಃ ನಾನು ಸಾಯೋದನ್ನೇ ಕಾಯುತ್ತಿರಬಹುದು. ಮನೆಯಲ್ಲಿ ನೀರು ಬಿಟ್ಟರೆ ಬೇರೇನೂ ಇಲ್ಲದ ಕಾರಣ ಇಷ್ಟೊತ್ತಿಗಾಗಲೇ ನಾನು ಬರೀ ನೀರು ಕುಡಿದು ಸತ್ತಿರಬೇಕು ಎಂದು ಅಂದುಕೊಂಡಿದ್ದರು. ಅವರು ಅಡುಗೆ ಮನೆಗೆ ಕೂಡ ಬೀಗ ಹಾಕಿದ್ದರು ಮತ್ತು ನಾನು ಹಸಿವಿನಿಂದ ಅಳುತ್ತಿದ್ದೆ. ನನ್ನ ಮಾತನ್ನು ಕೇಳುವವರು ಯಾರು? ಒಂದು ದಿನ ನಾನು ನನ್ನ ಕೋಣೆಯ ಕಿಟಕಿಯಿಂದ ನೆರೆಮನೆಯವರನ್ನು ಕರೆದೆ. ಇದು ನನ್ನ ಕುಟುಂಬಕ್ಕೆ ಅವಮಾನ ಎಂಬ ಕಾರಣಕ್ಕೆ ನಾನು ನೆರೆಮನೆಯವರನ್ನು ಕರೆಯಲು ಬಯಸಿರಲಿಲ್ಲ. ಆದರೆ ನಾನು ಹಸಿವಿನಿಂದ ಎಲ್ಲವನ್ನೂ ಮರೆತುಬಿಟ್ಟೆ. ನೆರೆಮನೆಯವರು ನನಗೆ ಮೊದಲು ಊಟ ನೀಡಿದರು. ನಂತರ ವಿನಯ್ನಿಗೆ ಕಾಲ್ ಮಾಡಿ ಪೊಲೀಸರನ್ನು ಕರೆಸುತ್ತೇವೆ ಎಂದು ಬೆದರಿಕೆ ಹಾಕಿದರು. ಆ ಸಮಯದಲ್ಲಿ ನನ್ನ ಮಗ ಮತ್ತು ಸೊಸೆ ನಮಗೆ ಅರಿವಿಲ್ಲದೆ ಇದೆಲ್ಲ ಸಂಭವಿಸಿತು ಎಂದು ಹೇಳಿದರು. ನಾವು ನಾವು ಪ್ರವಾಸಕ್ಕೆ ಹೋದ ನಂತರ ತಮಗೆ ಚಿಕ್ಕ ಅಪಘಾತವಾಗಿತ್ತು, ಆದ್ದರಿಂದ ನಮಗೆ ಹಿಂತಿರುಗಲು ಸಾಧ್ಯವಾಗಲಿಲ್ಲ ಎಂದು ಸುಳ್ಳು ಹೇಳಿದರು. ನಾನು ನೆರೆಹೊರೆಯವರ ಸಹಾಯ ಕೇಳಿದಾಗ ವಿನಯ್ ಕೋಪಗೊಂಡನು. ಮತ್ತೆ ನನ್ನ ಸೊಸೆಯು ನನ್ನನ್ನು ರೂಮಿನಲ್ಲಿ ಲಾಕ್ ಮಾಡಿಕೊಂಡು ಚೆನ್ನಾಗಿ ಹೊಡೆದಳು. ಈಗ ಅವರು ನನ್ನನ್ನು ಮನೆಯಿಂದ ಹೊರಹಾಕಲು ಬಯಸಿದ್ದರು. ಒಂದು ದಿನ ನಾನು ಮನೆಗೆಲಸ ಮಾಡುತ್ತಿದ್ದಾಗ ನನ್ನ ಮಗ ಬಂದು, ಅಮ್ಮ ನಿಮ್ಮ ಸಾಮಾನುಗಳನ್ನು ಪ್ಯಾಕ್ ಮಾಡಿ ಎಂದು ಹೇಳಿದನು. ನಾನು ಎಲ್ಲಿಗೆ ಎಂದು ಕೇಳಿದೆ. ಆಗ ವಿನಯ್, ನೀನು ನರಕಕ್ಕೆ ಹೋಗುವುದಿಲ್ಲವಲ್ಲ, ನಾನೇ ನಿನ್ನನ್ನು ನರಕಕ್ಕೆ ಕಳುಹಿಸಬೇಕೆಂದುಕೊಂಡಿದ್ದೇನೆ. ಆಗ ನಾನು, ಮಗ ಏಕೆ ಈ ರೀತಿ ಮಾತನಾಡುತ್ತಿದ್ದೀಯಾ ಎಂದು ಕೇಳಿದೆ. ಆಗ ನನ್ನ ಸೊಸೆ ನನ್ನ ತಲೆ ಕೂದಲನ್ನು ಹಿಡಿದುಕೊಂಡು, ಏ ಮುದುಕಿ, ಸದ್ದಿಲ್ಲದೆ ಸಾಮಾನುಗಳನ್ನು ಪ್ಯಾಕ್ ಮಾಡು. ನೀನು ಯಾವುದೇ ಪ್ರಶ್ನೆಯನ್ನು ಕೇಳಬೇಡ. ಇಲ್ಲದಿದ್ದರೆ ಇದನ್ನೆಲ್ಲ ಬಲವಂತವಾಗಿ ಮಾಡಬೇಕಾಗುತ್ತದೆ. ನೆರೆಹೊರೆಯವರಲ್ಲಿ ನಮ್ಮ ಬಗ್ಗೆ ದೂರು ನೀಡುತ್ತೀರಿ. ಆ ಜನರು ನಿಮ್ಮನ್ನು ಬೆಂಬಲಿಸುತ್ತಾರೆ ಎಂದು ನೀವು ಭಾವಿಸಿದ್ದೀರಾ? ನಮ್ಮನ್ನು ಜೈಲಿಗೆ ಕಳುಹಿಸಿ ನೀವು ಇಲ್ಲಿ ಆರಾಮಾಗಿ ಬದುಕಬಹುದು. ಸಾಕು ಮುದುಕಿ, ನೀನೀಗ ಬದುಕಿದರೂ ಸತ್ತರೂ ನಮಗೆ ಚಿಂತೆ ಇಲ್ಲ. ನಮ್ಮನ್ನು ಬಿಟ್ಟು ಬಿಡಿ. ಇಬ್ಬರು ಹೀಗೆ ಹೇಳಿದ ತಕ್ಷಣ ನನ್ನೊಳಗೆ ಒಂದು ವಿಚಿತ್ರ ಶಕ್ತಿ ಬಂದಂತೆ ಅನಿಸಿತು ಮತ್ತು ನಾನು ತಕ್ಷಣ ಅಲ್ಲಿಂದ ಹೊರಟೆ. ಆದರೆ ನಾನು ಎಲ್ಲಿಗೆ ಹೋಗುತ್ತಿದ್ದೇನೆ ಎಂದು ನನಗೆ ತಿಳಿದಿರಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ಒಂದು ನಿಲ್ದಾಣಕ್ಕೆ ಹೋಗುತ್ತಾನೆ, ಇಲ್ಲ ದೇವಸ್ಥಾನಕ್ಕೆ ಹೋಗುತ್ತಾನೆ. ನಾನು ಕೂಡ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಜನರನ್ನು ನೋಡುತ್ತಾ ಕುಳಿತಿದ್ದೆ. ಒಂದು ಸ್ಥಳದಲ್ಲಿ ಜನರ ಗುಂಪು ಮತ್ತು ಗದ್ದಲವನ್ನು ಕೇಳಿದಾಗ ನಾನು ಅಲ್ಲಿಗೆ ಓಡಿ ಹೋದೆ. ಅಲ್ಲಿ ಒಬ್ಬರು ಪ್ರಜ್ಞೆ ಕಳೆದುಕೊಂಡಿರುವುದನ್ನು ನೋಡಿದೆ ಮತ್ತು ಇನ್ನೊಬ್ಬರು ಆಂಬ್ಯುಲೆನ್ಸ್ಗೆ ಕಾಲ್ ಮಾಡುತ್ತಿದ್ದ. ನಾನು ಜನಸಂದಣಿಯಿಂದ ಒಳಗೆ ಹೋಗಿ ಆ ವ್ಯಕ್ತಿಯ ನಾಡಿಮಿಡಿತವನ್ನು ನೋಡಿದೆ ಮತ್ತು ಅವನ ಹೃದಯವನ್ನು ಪರೀಕ್ಷಿಸಿದೆ ಮತ್ತು ತಕ್ಷಣವೇ ಅವನಿಗೆ ಸಿಪಿಆರ್ ನೀಡಲು ಪ್ರಾರಂಭಿಸಿದೆ. ಹೀಗೆ ಸುಮಾರು ಇಪ್ಪತ್ತು ನಿಮಿಷಗಳು ಕಳೆದವು. ಆಗಲೂ ಆ ವ್ಯಕ್ತಿ ಏನೂ ಪ್ರತಿಕ್ರಿಯಿಸಲಿಲ್ಲ. ಆದರೆ ನಾನು ಆ ಕೆಲಸವನ್ನು ಮಾಡುತ್ತಲೇ ಇದ್ದೆ. ಕೊನೆಗೆ ಆ ವ್ಯಕ್ತಿ ಎಚ್ಚರಗೊಂಡ. ನಂತರ ಆಂಬ್ಯುಲೆನ್ಸ್ ಕೂಡ ಬಂತು. ನಾನು ಕೂಡ ಆ ವ್ಯಕ್ತಿಯ ಜೊತೆ ಆಸ್ಪತ್ರೆಗೆ ಹೋಗಿದ್ದೆ. ಬಹುಶಃ ಆ ಸಮಯದಲ್ಲಿ ನಾನು ನರ್ಸ್ ಆಗಿದ್ದೆ ಎನ್ನುವುದನ್ನು ನೆನಪಿಸಿಕೊಂಡೆ. ಆ ವ್ಯಕ್ತಿ ಉಳಿದುಕೊಂಡ ಮತ್ತು ಆ ವ್ಯಕ್ತಿಯನ್ನು ಉಳಿಸಿದ್ದಕ್ಕಾಗಿ ವೈದ್ಯರು ನನ್ನನ್ನು ಹೊಗಳಿದರು. ನಂತರ ನನ್ನ ಜೀವನ ಬದಲಾಗತೊಡಗಿತು. ಇದೆಲ್ಲವೂ ನನ್ನ ಎರಡನೇ ಜೀವನವನ್ನು ಪ್ರಾರಂಭಿಸುವ ಪ್ರಕ್ರಿಯೆ ಎಂದು ನನಗೆ ತಿಳಿದಿರಲಿಲ್ಲ. ಶೀಲಾ ಕೇಳಿದಳು, ಎರಡನೇ ಜೀವನ ಅಂದರೆ? ಆಗ ಲಕ್ಷ್ಮಿ ಹೇಳಿದರು, ನಾನು ಒಬ್ಬ ವೈದ್ಯರ ಜೀವವನ್ನು ಉಳಿಸಿದ್ದೆ. ಅವರಿಗೆ ತುಂಬ ವಯಸ್ಸಾಗಿತ್ತು ಮತ್ತು ಅವರಿಗೆ ಮಕ್ಕಳಿರಲಿಲ್ಲ. ಅವರ ಹೆಸರು ಡಾಕ್ಟರ್ ಪ್ರಣೀತ್ ಎಂದಾಗ ಶೀಲಾ ಆಶ್ಚರ್ಯಚಕಿತಳಾದಳು. ಹೌದು ಶೀಲಾ, ಡಾಕ್ಟರ್ ಪ್ರಣೀತ್ ಅವರು ನನ್ನ ಒಡೆದ ಬದುಕನ್ನು ಹೀಗೆ ಸರಿ ಮಾಡಿದ್ದರು. ಆದ್ದರಿಂದಲೇ ನಾನು ಇಂದು ಈ ಮಟ್ಟಕ್ಕೆ ತಲುಪಲು ಸಾಧ್ಯವಾಯಿತು. ನನ್ನ ಕೆಲಸವನ್ನು ನೋಡಿದ ಅವರು ಮೊದಲು ನನ್ನನ್ನು ಇಲ್ಲಿ ಕೆಲಸಕ್ಕೆ ಸೇರಿಸಿಕೊಂಡರು. ನಾನು ಬಹಳ ದಿನಗಳಿಂದ ಇಲ್ಲೇ ಕೆಲಸ ಮಾಡುತ್ತಿದ್ದೆ ಮತ್ತು ಅವರು ಸಹ ಆಗಾಗ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದರು. ನನ್ನ ಕೆಲಸ ಮತ್ತು ಸಮರ್ಪಣೆಯನ್ನು ನೋಡಿ ಅವರು ನನ್ನನ್ನು ಶೇಕಡ ಫಿಫ್ಟಿ ಪರ್ಸೆಂಟ್ ಮಾಲೀಕನನ್ನಾಗಿ ಮಾಡಿದರು. ಇದು ಮಾತ್ರವಲ್ಲ, ಇಷ್ಟು ಹೇಳಿದ ಮೇಲೆ ಅವರು, ನಿನ್ನಲ್ಲಿ ಎಂಥ ಶ್ರೇಷ್ಠ ಗುಣಗಳಿವೆ, ಅದರ ಆಧಾರದ ಮೇಲೆ ಈ ಆಸ್ಪತ್ರೆಯಲ್ಲಿ ಚೆನ್ನಾಗಿ ಕಾರ್ಯನಿರ್ವಹಿಸಿ ಅದರ ಛಾಪು ಮೂಡಿಸು. ನಿನ್ನ ಮಗ ಮತ್ತು ಸೊಸೆಗೆ ನೀನು ಧೈರ್ಯವಂತ ಹೆಣ್ಣೆಂದು ತೋರಿಸು. ಒಬ್ಬ ಮಹಿಳೆ ಮಗುವನ್ನು ನೋವಿನಿಂದ ಹೆತ್ತು ಒಂಟಿಯಾಗಿ ಬೆಳೆಸಿ ಮಕ್ಕಳು ಬದುಕನ್ನು ಕಟ್ಟಿಕೊಳ್ಳುವಂತೆ ಮಾಡಿದರೆ ಅಂತಹ ಮಹಿಳೆ ಏನನ್ನಾದರೂ ಮಾಡಬಹುದು ಎಂದಿದ್ದರು. ಆಗ ನಾನು ತುಂಬ ಕಷ್ಟಪಟ್ಟೆ ಮತ್ತು ಈ ಆಸ್ಪತ್ರೆ ಈಗ ನನ್ನ ಹೆಸರಿನಿಂದ ಪ್ರಸಿದ್ಧಿಯಾಗಿದೆ. ನಾನು ಹೀಗೆ ಈ ಮಟ್ಟಕ್ಕೆ ಬಂದು ತಲುಪಿದೆ. ಮತ್ತೆ ಶೀಲಾ ಕೇಳಿದಳು, ಹಾಗಾದರೆ ನೀವು ನಿಮ್ಮ ನಿಷ್ಪ್ರಯೋಜಕ ಮಗನ ಬಳಿ ಏಕೆ ಹೋಗಿದ್ರಿ? ಶೀಲಾ, ಮೊದಲು ನಾನು ಅವನ ಮೇಲೆ ಅವಲಂಬಿತಳಾಗಿದ್ದೆ. ಆದ್ದರಿಂದ ನಾನು ಅವರ ದೌರ್ಜನ್ಯ ಸಹಿಸಿಕೊಂಡೆ. ಆದರೆ ಈಗ ಅವನಿಗೆ ಅವನ ನಿಜವಾದ ಸ್ಥಾನವನ್ನು ತೋರಿಸಬೇಕು. ನಾನು ತೋರಿಸುತ್ತೇನೆ. ನಾನು ಅವನಿಗಾಗಿ ಎಲ್ಲವನ್ನೂ ಬಿಟ್ಟಿದ್ದೆ. ನಾನು ನರ್ಸ್ ಕೆಲಸದಲ್ಲಿದ್ದುಕೊಂಡೇ ಎಲ್ಲವನ್ನೂ ನೋಡಿಕೊಳ್ಳಬಹುದಿತ್ತು. ಆ ಮನೆಯಲ್ಲಿ ಒಬ್ಬಳೇ ಇದ್ದುಕೊಂಡು ನನ್ನ ವೃತ್ತಿಯನ್ನು ಸಹ ಮಾಡಬಹುದಿತ್ತು. ಆದರೆ ನಾನು ನನ್ನ ಕೆಲಸಕ್ಕಿಂತ ಅವನನ್ನೇ ಹೆಚ್ಚಾಗಿ ಪ್ರೀತಿಸುತ್ತಿದ್ದೆ. ಆದರೆ ಅವನು ಹಾಲಿನಲ್ಲಿ ಬಿದ್ದ ನೊಣದಂತೆ ನನ್ನನ್ನು ಎಸೆದನು. ಅದಕ್ಕೆ ಅವರಿಬ್ಬರಿಗೂ ತಕ್ಕ ಪಾಠ ಕಲಿಸೋಣ ಎಂದು ಅವರ ಜೊತೆ ಹೋದೆ. ಈಗ ಹೊರಡುತ್ತೇನೆ ಶೀಲಾ ಎಂದು ಹೇಳಿ ಲಕ್ಷ್ಮಿಯವರು ವಿಜೇತಾಳ ಜೊತೆ ಅವರ ಮನೆಗೆ ಹೊರಟರು. ಮನೆಗೆ ಹೋಗುತ್ತಿದ್ದಂತೆ ವಿಜೇತಾ ಹೇಳಿದಳು, ಅಮ್ಮ ಊಟಕ್ಕೆ ರೆಡಿ ಮಾಡಿ. ಪ್ರೀತಿಯನ್ನು ಬಸ್ ಸ್ಟ್ಯಾಂಡ್ನಿಂದ ಕರೆತರುವುದು ಮರೆತು ಹೋಗಿತ್ತು. ಮೊದಲು ಪ್ರೀತಿಯನ್ನು ಕರೆದುಕೊಂಡು ಬನ್ನಿ. ಪ್ರೀತಿಯನ್ನು ಕರೆದುಕೊಂಡು ಲಕ್ಷ್ಮಿಯವರು ಮನೆಗೆ ಹೋದರು.
ಲಕ್ಷ್ಮಿ ರಾತ್ರಿ ಊಟಕ್ಕೆ ರೆಡಿ ಮಾಡುತ್ತಿದ್ದರು. ಸಂಜೆ ವಿನಯ್ ಮನೆಯಲ್ಲೇ ಇದ್ದ ಮತ್ತು ಯಾರೋ ಅಪರಿಚಿತರು ಮನೆಗೆ ಬಂದು ವಿನಯ್ಗೆ ಹೇಳಿದರು, ಸರ್ ನಿಮ್ಮ ಮನೆ ಬಹಳ ಮುಖ್ಯವಾದ ಸ್ಥಳದಲ್ಲಿದೆ. ಆದ್ದರಿಂದ ನಾವು ಇಲ್ಲಿ ಅಪಾರ್ಟ್ಮೆಂಟ್ ನಿರ್ಮಿಸ ಆದ್ದರಿಂದ ನಾವು ಇಲ್ಲಿ ಅಪಾರ್ಟ್ಮೆಂಟ್ ನಿರ್ಮಿಸಬೇಕೆಂದುಕೊಂಡಿದ್ದೇವೆ. ಇದರ ಬದಲಿಗೆ ನಿಮಗೆ ಎರಡು ಫ್ಲಾಟ್, ಒಂದು ಅಂಗಡಿ ಮತ್ತು ಇಪ್ಪತ್ತು ಲಕ್ಷ ರೂಪಾಯಿ ಹಣವನ್ನು ಕೊಡುತ್ತೇವೆ. ಇದನ್ನೆಲ್ಲ ಕೇಳಿದ ವಿನಯ್ ಮತ್ತು ವಿಜೇತಾ ಶಾಕ್ ಆದರು ಮತ್ತು ಅವರು ತಮ್ಮ ಕಿವಿಗಳನ್ನು ತಾವೇ ನಂಬದಾದರು. ಅವರಿಗೆ ವಿನಯ್ ಹೇಳಿದ, ಬೆಳಿಗ್ಗೆಯಿಂದ ಮರಳು ಮಾಡಲು ನಿಮಗೆ ಬೇರೆ ಯಾರೂ ಸಿಗಲಿಲ್ಲವೇ? ಸರ್ ಈ ಎಲ್ಲ ಕೆಲಸಗಳು ಕಾಂಟ್ರಾಕ್ಟ್ ಮೇಲೆ ನಡೆಯುತ್ತವೆ. ನಿಮಗೆ ಒಪ್ಪಿಗೆ ಇದ್ದರೆ ಈ ಒಪ್ಪಂದಕ್ಕೆ ಸಹಿ ಮಾಡಿದ ತಕ್ಷಣ ನಿಮಗೆ ಅಡ್ವಾನ್ಸ್ ಆಗಿ ಲಕ್ಷ ರೂಪಾಯಿಯನ್ನು ಕೊಡುತ್ತೇವೆ. ಆದ್ದರಿಂದ ನಾವು ಹೇಳುತ್ತಿರುವುದನ್ನು ನೀವು ನಂಬಬಹುದು ಸರ್. ಈ ಏರಿಯಾದಲ್ಲಿ ಫ್ಲಾಟ್ ಕಟ್ಟಬೇಕು ಎಂದುಕೊಂಡಿದ್ದೇವೆ. ನೀವು ತರಾತುರಿಯಲ್ಲಿ ಜಾಗ ಖಾಲಿ ಮಾಡಿದರೆ ಒಳ್ಳೆಯದು. ಈ ಆಫರನ್ನು ಈ ಏರಿಯಾಗೆ ಮಾತ್ರ ನೀಡುತ್ತಿದ್ದೇವೆ. ಇಲ್ಲಿ ಕೇಳಿ, ಇಂಥ ಅವಕಾಶ ಮತ್ತೆ ಮತ್ತೆ ಬರುವುದಿಲ್ಲ. ವಿನಯ್ ಹೊಸ ಫ್ಲಾಟ್ನ ಬಗ್ಗೆ ಯೋಚಿಸಿದ. ಅದು ಎರಡು. ಒಂದರಲ್ಲಿ ನಾವು ಇರಬಹುದು, ಇನ್ನೊಂದು ಬಾಡಿಗೆಗೆ ಕೊಡಬಹುದು ಮತ್ತು ಅಂಗಡಿಯನ್ನು ಸಹ ಬಾಡಿಗೆಗೆ ಕೊಡಬಹುದು ಮತ್ತು ಇಪ್ಪತ್ತು ಲಕ್ಷ ರೂಪಾಯಿಯಿಂದ ಸ್ವಂತ ವ್ಯವಹಾರವನ್ನು ಮಾಡಬಹುದು. ವಿಜೇತಾ ಹೇಳಿದಳು, ನಾವು ಅಂತಹ ವ್ಯಕ್ತಿಯನ್ನು ಹೇಗೆ ನಂಬುವುದು? ಆಗ ವಿನಯ್ ಹೇಳಿದ, ಈಗ ನಾವು ಹಾ ಎಂದರೆ ನಮಗೆ ತಕ್ಷಣ ಒಂದು ಲಕ್ಷ ರೂಪಾಯಿಯನ್ನು ಕೊಡುತ್ತಾರೆ. ವಿಜೇತಾ ಕೇಳಿದಳು, ನಾವು ಈಗ ಒಪ್ಪಿಕೊಂಡರೆ ಈಗಲೇ ನಮಗೆ ಒಂದು ಲಕ್ಷ ರೂಪಾಯಿ ಕೊಡುತ್ತೀರಾ? ಆಗ ಅವರು ಹೇಳಿದರು, ಹೌದು ಮೇಡಮ್, ದಯವಿಟ್ಟು ಸಹಿ ಮಾಡಿ, ಒಂದು ಲಕ್ಷ ರೂಪಾಯಿಯನ್ನು ನಿಮ್ಮ ಅಕೌಂಟಿಗೆ ಹಾಕುತ್ತೇವೆ ಎಂದು ಆ ವ್ಯಕ್ತಿ ಹೇಳಿದ. ವಿನಯ್ ಒಪ್ಪಿಕೊಂಡು ಆ ಪೇಪರ್ಗೆ ಸಹಿ ಮಾಡಿದ. ತಕ್ಷಣ ಅವನ ಅಕೌಂಟಿಗೆ ಹಣ ಬಂತು. ಇದನ್ನು ನೋಡಿದ ಗಂಡ ಹೆಂಡತಿ ಇಬ್ಬರು ತುಂಬಾ ಸಂತೋಷದಿಂದ ಕುಣಿದು ಕುಪ್ಪಳಿಸಿದರು. ಅದರ ನಂತರ ಆ ವ್ಯಕ್ತಿ ಇನ್ನು ಕೆಲವು ಪೇಪರ್ಗಳಿಗೆ ಸಹಿ ಹಾಕಿಸಿಕೊಂಡು ಹೊರಟು ಹೋದ. ಖುಷಿಯಿಂದ ವಿನಯ್ ಪೇಪರ್ಗಳನ್ನು ಓದದೆ ಸಹಿ ಹಾಕಿದ್ದ. ನಂತರ ಅವನು ತನ್ನ ಕೆಲಸವನ್ನು ಸಹ ಬಿಟ್ಟು ಬಿಟ್ಟ. ಮತ್ತು ಒಂದು ದಿನ ವಿಜೇತಾ ಲಕ್ಷ್ಮಿಗೆ ಹೇಳಿದಳು, ಅಮ್ಮ ನೀವು ಆಸ್ಪತ್ರೆಗೆ ಹಿಂತಿರುಗಿ, ಏಕೆಂದರೆ ಹೊಸ ಫ್ಲಾಟಿಗೆ ನಿಮ್ಮನ್ನು ಕರೆದುಕೊಂಡು ಹೋಗಲು ನನಗೆ ಇಷ್ಟವಿಲ್ಲ. ಆದರೆ ಮಗಳೇ, ನಾನು ಎಲ್ಲಿಗೆ ಹೋಗಲಿ? ಈಗ ನನ್ನನ್ನು ಈ ಮನೆಯಿಂದ ಹೊರಹಾಕಬೇಡಿ ಎಂದಳು. ಆಗ ವಿಜೇತಾ, ನಿನ್ನನ್ನು ಕೊಂದು ಚರಂಡಿಗೆ ಎಸೆಯುತ್ತೇನೆ, ಆಗ ಯಾರಿಗೂ ತಿಳಿಯುವುದಿಲ್ಲ ಎಂದು ಹೇಳುತ್ತಾ ಲಕ್ಷ್ಮಿ ಅವರ ಕೈಯನ್ನು ಬಿಗಿಯಾಗಿ ಹಿಡಿದು ಹಿಂದಕ್ಕೆ ತಿರುಗಿಸಲು ಪ್ರಾರಂಭಿಸಿದಳು. ಆಗ ಇದ್ದಕ್ಕಿದ್ದಂತೆ ವಿಜೇತಾಳ ಕೆನ್ನೆ ಮೇಲೆ ಬಲವಾದ ಹೊಡೆತ ಬಿದ್ದಿತು. ಹೊಡೆತ ಬಿದ್ದ ಸದ್ದಿಗೆ ವಿಜೇತಾ ಬೆರಗಾದಳು. ವಿಜೇತಾಳ ಕೆನ್ನೆಗೆ ಇಷ್ಟು ಬಲವಾಗಿ ಬಾರಿಸಿದ್ದು ಬೇರೆ ಯಾರೂ ಅಲ್ಲ, ಲಕ್ಷ್ಮಿಯೇ ಆಗಿದ್ದಳು. ವಿಜೇತಾ ಇನ್ನೂ ಆಶ್ಚರ್ಯದಿಂದ ತನ್ನ ಕಣ್ಣುಗಳನ್ನು ತೆರೆದು ಲಕ್ಷ್ಮಿಯನ್ನು ನೋಡುತ್ತಿದ್ದಳು. ನಂತರ ವಿನಯ್ ಏನೋ ಹೇಳಲು ಶುರು ಮಾಡಿದ್ದ. ಲಕ್ಷ್ಮಿ ತನ್ನ ವಸ್ತುಗಳನ್ನು ತೆಗೆದುಕೊಂಡು ಕಣ್ಣೀರು ಒರೆಸಿಕೊಳ್ಳುತ್ತಾ ಮನೆಯಿಂದ ಹೊರಹೋದಳು. ಅವರು ಹೊರಗೆ ಹೋದ ತಕ್ಷಣ ಬಾಗಿಲಿನಲ್ಲಿ ತುಂಬಾ ಜನ ಬಂದು ನಿಂತರು. ಆಗ ವಿನಯ್ ಕೇಳಿದ, ಸರ್ ನಮ್ಮ ಕೆಲಸ ಯಾವಾಗ ಮುಗಿಯುತ್ತದೆ ಮತ್ತು ನಿಮ್ಮ ಕೆಲಸ ಯಾವಾಗ ಶುರುವಾಗುತ್ತದೆ? ಆಗ ಅವರು ಹೇಳಿದರು, ಸರ್ ನಮ್ಮ ಕೆಲಸ ಮುಗಿದಿದೆ, ಈಗ ನೀವು ಈ ಮನೆಯಿಂದ ಹೊರಡಬೇಕು. ಆ ವ್ಯಕ್ತಿ ಇದನ್ನು ಹೇಳಿದ ತಕ್ಷಣ ವಿನಯ್, ಹೌದು ಹೌದು, ನಾವು ಕೆಲವು ತಿಂಗಳು ಬಾಡಿಗೆ ಮನೆಯನ್ನು ವ್ಯವಸ್ಥೆ ಮಾಡಿದ್ದೇವೆ ಮತ್ತು ಫ್ಲಾಟ್ ಕಟ್ಟಿದ ನಂತರ ವಾಪಸ್ ಬರುತ್ತೇವೆ. ಅಂದಹಾಗೆ ಫ್ಲಾಟ್ ಯಾವಾಗ ಮುಗಿಯುತ್ತದೆ ಎಂದು ಕೇಳಿದನು. ಆಗ ಆ ವ್ಯಕ್ತಿ ಹೇಳಿದನು, ಫ್ಲಾಟ್? ಯಾವ ಫ್ಲಾಟ್? ಈಗ ಈ ಮನೆಯನ್ನು ನೀವು ಖಾಲಿ ಮಾಡಿ, ಏಕೆಂದರೆ ಇದು ನಮ್ಮ ಮೇಡಂನ ಮನೆ. ಆಗ ವಿನಯ್ ಹೇಳಿದನು, ಯಾವ ಮೇಡಂ?
ಆಗ ಆ ವ್ಯಕ್ತಿ ಹೇಳಿದನು, ನೀವು ಯಾರ ಹೆಸರಿಗೆ ಈ ಮನೆಯನ್ನು ಬರೆದಿದ್ದೀರೋ ಅದೇ ಮೇಡಂ. ಮತ್ತೆ ವಿನಯ್ ಕೇಳಿದ, ನಾವು ಯಾರ ಹೆಸರಿಗೆ ಈ ಮನೆಯನ್ನು ಬರೆದಿದ್ದೇವೆ? ಮತ್ತು ಇದ್ದಕ್ಕಿದ್ದಂತೆ ಸ್ಕಾರ್ಪಿಯೋ ಕಾರ್ ಅಲ್ಲಿ ಬಂದು ನಿಂತಿತು ಮತ್ತು ಕಾರಿನಿಂದ ಧ್ವನಿ ಕೇಳಿಸಿತು, ನಾನು ಈ ಮನೆಯನ್ನು ತೆಗೆದುಕೊಂಡಿದ್ದೇನೆ ಮಗ. ವಿನಯ್ ಮತ್ತು ವಿಜೇತಾ ಆ ಧ್ವನಿಯನ್ನು ಕೇಳಿದ ತಕ್ಷಣ ಆಶ್ಚರ್ಯಚಕಿತರಾದರು. ಮತ್ತು ಲಕ್ಷ್ಮಿಯವರು ಕಾರಿನಿಂದ ಇಳಿಯುತ್ತಿರುವುದನ್ನು ನೋಡಿದರು. ಇಂದು ಲಕ್ಷ್ಮಿಯವರು ಆಯಾಳ ವೇಷದಲ್ಲಿ ಇರಲಿಲ್ಲ, ಆದರೆ ಅವಳು ಬೆಲೆಬಾಳುವ ರೇಷ್ಮೆ ಸೀರೆ ಮತ್ತು ಕಪ್ಪು ಕನ್ನಡಕವನ್ನು ಧರಿಸಿದ್ದರು. ಈಗ ವಿನಯ್ ಮತ್ತು ವಿಜೇತಾ ಕಣ್ಣು ಕಣ್ಣು ನೋಡುತ್ತಿದ್ದರು ಮತ್ತು ಅಮ್ಮ ಇಲ್ಲಿಂದ ಕೆಲಸದ ಆಳಿನ ರೀತಿಯಲ್ಲಿ ಹೋಗಿದ್ದರು. ನಂತರ ಇದೆಲ್ಲ ಹೇಗೆ ಸಂಭವಿಸಿತು? ಒಬ್ಬ ವ್ಯಕ್ತಿ ಹೇಳಿದನು, ಸರ್ ಇವರೇ ನಮ್ಮ ಮೇಡಂ, ನಿಮ್ಮ ಮನೆಯನ್ನು ಖರೀದಿಸಿದ್ದಾರೆ. ನಿಮ್ಮ ಮಕ್ಕಳ ಬಗ್ಗೆ ಯೋಚಿಸಿ, ಅವರು ನಿಮಗೆ ಒಂದು ಲಕ್ಷ ಕೊಟ್ಟಿದ್ದಕ್ಕೆ ನೀವು ಕೃತಜ್ಞರಾಗಿರಿ, ಇಲ್ಲದಿದ್ದರೆ ನೀವು ಬರಿಗೈಯಲ್ಲಿ ಬೀದಿಯಲ್ಲಿ ಭಿಕ್ಷೆ ಬೇಡಬೇಕಾಗುತ್ತಿತ್ತು. ಆಗ ವಿನಯ್ ಹೇಳಿದನು, ಏನು, ನೀನು ಇಷ್ಟೆಲ್ಲ ಮಾಡಿದ್ದೀಯಾ? ನಿನ್ನ ಬಳಿ ಇಷ್ಟೊಂದು ಹಣವಿದೆಯಾ? ನಮಗೆ ಪಾಠ ಕಲಿಸಲು ಕಳ್ಳತನ ಮಾಡಿದ್ದೀಯಾ ಎಂದು ವಿನಯ್ ಆಶ್ಚರ್ಯದಿಂದ ಲಕ್ಷ್ಮಿಯವರನ್ನು ಕೇಳಿದನು. ಆಗ ಅಲ್ಲಿದ್ದ ಒಬ್ಬ ವ್ಯಕ್ತಿ ಹೇಳಿದನು, ದಯವಿಟ್ಟು ಅವರಿಗೆ ಮರ್ಯಾದೆ ಕೊಟ್ಟು ಮಾತನಾಡಿ. ಅವರಿಗೆ ಕದಿಯುವಂಥದ್ದು ಏನಾಗಿದೆ? ಅವರು ನಿಮ್ಮ ಮಗ ಹುಟ್ಟಿದ ಆಸ್ಪತ್ರೆಯ ಯಜಮಾನರು, ಅಂಥದ್ದರಲ್ಲಿ ಅವರೇಕೆ ಕದಿಯಬೇಕು? ವಿನಯ್ ಮತ್ತು ವಿಜೇತಾ ಮೊದಲ ಹೊಡೆತದಿಂದಲೇ ಇನ್ನೂ ಚೇತರಿಸಿಕೊಂಡಿಲ್ಲ, ಅಂಥದ್ದರಲ್ಲಿ ಇನ್ನೊಂದು ಹೊಡೆತ ಬಿತ್ತು. ಆಗ ವಿಜೇತಾ ಹೇಳಿದಳು, ಇವಳು ಕೇವಲ ಆಯಾ, ಇವಳಂತೂ ಎಲ್ಲರನ್ನೂ ಮೂರ್ಖರನ್ನಾಗಿ ಮಾಡುತ್ತಿದ್ದಾಳೆ. ಯಾರು ಯಾರನ್ನು ಮೂರ್ಖರನ್ನಾಗಿ ಮಾಡುತ್ತಾರೆ ನಿಮಗೆ ತಿಳಿಯುತ್ತದೆ. ಮೊದಲು ಈ ಮನೆಯನ್ನು ಖಾಲಿ ಮಾಡಿ ಎಂದು ಲಕ್ಷ್ಮಿ ಹೇಳಿದರು. ಆಗ ವಿನಯ್ ಕೇಳಿದನು, ನಮ್ಮನ್ನು ಮನೆಯಿಂದ ಹೊರಗೆ ಹಾಕಲು ನೀವು ಯಾರು? ಮುದುಕಿ, ನಿನ್ನನ್ನು ಕೋಣೆಯಲ್ಲಿ ಬೀಗ ಹಾಕಿ ಸಾಯಿಸಬೇಕೆಂದುಕೊಂಡಿದ್ದು ನಿನಗೆ ಮರೆತು ಹೋಗಿದೆಯಾ? ಆಗ ವಿನಯ್ ಕೆನ್ನೆಗೆ ಜೋರಾಗಿ ಏಟು ಬಿತ್ತು. ಲಕ್ಷ್ಮಿಯವರು ಕೋಪದಿಂದ ಹೇಳಿದರು, ಅವಳು ಅಸಹಾಯಕ ಮಹಿಳೆ, ನೀವು ಅವಳನ್ನು ಹಿಂಸಿಸುತ್ತಿದ್ದೀರಿ. ಹುಷಾರ್, ಇಂದು ಈ ಲಕ್ಷ್ಮಿ ಅಸಹಾಯಕಳಲ್ಲ. ಒಂದು ಮಾತು ತಪ್ಪಾಗಿ ಮಾತನಾಡಿದರೂ ನಿಮ್ಮ ಗಂಟಲಿನಿಂದ ನಾಲಿಗೆಯನ್ನು ಹೊರತೆಗೆಯುತ್ತೇನೆ. ಅವರಿಬ್ಬರ ಕೈಗಳನ್ನು ಬಿಗಿಯಾಗಿ ಹಿಡಿದುಕೊಂಡು ಮನೆಯಿಂದ ಹೊರಗೆ ಹೋಗುವಂತೆ ಮಾಡಿದರು. ಈ ಜನರ ಸಾಮಾನುಗಳನ್ನು ಮನೆಯಿಂದ ಹೊರಗೆ ತೆಗೆದುಕೊಂಡು ಹೋಗಿ, ತಕ್ಷಣ ಈ ಮನೆಗೆ ಬೀಗ ಹಾಕಿ ಕೀಲಿಯನ್ನು ನನಗೆ ಕೊಡಿ ಎಂದು ಹೇಳಿದರು. ತಾಯಿಯ ಉಗ್ರ ರೂಪವನ್ನು ನೋಡಿ ಇಬ್ಬರು ಲಕ್ಷ್ಮಿಯ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸಿದರು. ಆದರೆ ಲಕ್ಷ್ಮಿಯವರ ಒಳ್ಳೆಯತನ ಈಗ ಸತ್ತು ಹೋಗಿತ್ತು. ತನ್ನ ಮಗ ಮತ್ತು ಸೊಸೆಯ ಮೇಲೆ ಅವರಿಗೆ ಯಾವುದೇ ಕರುಣೆ ಬರಲಿಲ್ಲ. ಅವರ ಮೇಲೆ ಕನಿಕರ ತೋರದೆ ಅಲ್ಲಿಂದ ಹೊರಟು ಹೋದರು. ವಿನಯ್ ಮತ್ತು ವಿಜೇತಾ ತಮ್ಮ ತಾಯಿ ಆಡಿದ ಮಾತಿನಿಂದ ಇನ್ನ ಇನ್ನೂ ಅಚ್ಚರಿ ಪಡುತ್ತಿದ್ದರು. ನಾವು ಅವಳಿಗೆ ಎಷ್ಟೊಂದು ಪೀಡಿಸಿದ್ವಿ, ಆದರೆ ಇಂದು ಅವಳು ಎಲ್ಲಿಗೆ ತಲುಪಿದ್ದಾಳೆ. ಈಗ ಅವರು ಬಯಸಿದರೂ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಲಕ್ಷ್ಮಿ ಎಂದಿಗೂ ತನ್ನ ಮಗ ಮತ್ತು ಸೊಸೆಯ ಕಡೆಗೆ ಹಿಂತಿರುಗಿ ನೋಡಲಿಲ್ಲ. ತಾವಿಬ್ಬರು ಲಕ್ಷ್ಮಿಯ ವಿಷಯದಲ್ಲಿ ಎಷ್ಟೋ ಬಾರಿ ಎಡವಿದ್ದೇವೆ ಎಂಬುದು ಅವರಿಗೆ ಅರ್ಥವಾಯಿತು. ಲಕ್ಷ್ಮಿಗೆ ತಮ್ಮಿಂದ ಎಷ್ಟು ಹಿಂಸೆಯಾಗಿದೆ ಎಂಬುದು ಅವರಿಗೆ ಈಗ ಅರಿವಾಗಿತ್ತು.
ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.